ಸರಣಿ ಕಳ್ಳತನ ಪ್ರಕರಣ ಭೇದಿಸುವಲ್ಲಿ ಹುಕ್ಕೇರಿ ಪೊಲೀಸರು ಯಶಸ್ವಿ. ಹುಕ್ಕೇರಿ, ಎರಡು ದಿನದಲ್ಲಿ ಕಳ್ಳತನ ಪ್ರಕರಣವನ್ನು ಭೇದಿಸಿದ ಹುಕ್ಕೇರಿ ಪೊಲೀಸ್ ಇನ್ಸಪೆಕ್ಟರ ಮಹಾಂತೇಶ ಬಸ್ಸಾಪುರೆ. ಕಳೆದ ಎರಡು ದಿನಗಳ ಹಿಂದೆ ಹುಕ್ಕೇರಿ ನಗರದಲ್ಲಿ ಜರುಗಿದ ಎರಡು ಕಳ್ಳತನ ಪ್ರಕರಣವನ್ನು ಹುಕ್ಕೇರಿ ಪೊಲೀಸ್ ಇನ್ಸಪೆಕ್ಟರ ಮಹಾಂತೇಶ ಬಸ್ಸಾಪುರೆ ಭೇದಿಸುವಲ್ಲಿ ಸಫಲರಾಗಿದ್ದಾರೆ. ಪಟ್ಟಣದ ಬುದ್ಧ ಬಸವ ಅಂಬೇಡ್ಕರ್ ಕೋ ಆಪರೇಟಿವ ಸೊಸೈಟಿ ಮತ್ತು ಕಿರಾಣಿ ಅಂಗಡಿ ಕಳ್ಳತನವಾಗಿ ನಲವತ್ತೆಂಟು ಗಂಟೆಗಳ ಸಮಯದಲ್ಲಿ ಕಳ್ಳನನ್ನು ಬಂಧಿಸಿ ಹುಕ್ಕೇರಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ಕಳ್ಳತನ ಪ್ರಕರಣವನ್ನು ಬೆಳಗಾವಿ ಪೊಲೀಸ ಅಧೀಕ್ಷಕ ಭೀಮಾಶಂಕರ ಗುಳೆದ ಗಂಭೀರವಾಗಿ ಪರಿಗಣಿಸಿ ಎರಡು ತಂಡಗಳನ್ನು ರಚಿಸಿ ಅವರ ಮಾರ್ಗದರ್ಶನದ ಮೇರೆಗೆ ಇಪ್ಪತ್ತಾರು ವರ್ಷದ ಹುಕ್ಕೇರಿ ನಗರದ ಸ್ವಾಮಿ ವಿವೇಕಾನಂದ ನಗರದ ರಾಘವೇಂದ್ರ ಶಿವಶಂಕರ ದೊಡಮನಿ ಇವನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ಬಂಧಿತನಿಂದ ಐದು ಸಾವಿರ ರೂಪಾಯಿ ನಗದು ಮತ್ತು ಕಳ್ಳತನಕ್ಕೆ ಉಪಯೋಗಿಸಿದ್ದ ಒಂದು ಲಕ್ಷ ರೂಪಾಯಿಯ ಬಜಾಜ್ ಪಲ್ಸರ ದ್ವಿಚಕ್ರ ವಾಹನ ವಶಪಡಿಸಿಕೊಂಡಿದ್ದಾರೆ. ಬೆಳಗಾವಿ ಹೆಚ್ಚುವರಿ ಎಸ್ಪಿ ಶ್ರುತಿ ಮತ್ತು ರಾಮಗೊಂಡ ಬಸರಗಿ ಮತ್ತು ಗೋಕಾಕ ಡಿಎಸ್ಪಿ ಡಿಎಚ್ ಮುಲ್ಲಾರವರ ಮಾರ್ಗದರ್ಶನದಲ್ಲಿ ಸಿಬ್ಬಂದಿಗಳಾದ ಚಂದ್ರಶೇಖರ ಗಸ್ತಿ, ಎಎಸ್ ಸನದಿ, ರವಿ ಢಂಗ, ಮಂಜು ಕಬ್ಬೂರಿ, ಅಜೀತ ನಾಯಿಕ, ರಮೇಶ ಹನಮನ್ನವರ, ಕುಮಾರ ಕರೆನ್ನವರ, ಬಸವರಾಜ ನಾವಿ ಇವರನ್ನು ಒಳಗೊಂಡ ಅಪರಾಧ ಪತ್ತೆ ದಳವು ಎರಡು ಪ್ರಕರಣಗಳನ್ನು ಪತ್ತೆ ಮಾಡಿದ ಸಿಬ್ಬಂದಿಗಳಿಗೆ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಭೀಮಾಶಂಕರ ಗುಳೆದ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ವರದಿ W R S Kannada news, Ramu Shirahatti.